ನಮ್ಮ ಪಯಣ ಎಲ್ಲಿಗೆ ಅಂತ ಗೊತ್ತಾಗಿರ್ಬೋದು ನಿಮಗೆ ಫ್ರೆಂಡ್ಸ್. ತುಮಕೂರಿಂದ ಬೆಂಗಳೂರು ಆನ್ the way. ಸುಮ್ಮನೆ ಹಿಂಗೆ ವೀಡಿಯೋ ಮಾಡ್ಕೊಂಡು ಹೋಗೋಣ ಅಂತ ಮಾಡ್ತಿದ್ದೆ. ನಮ್ಮ ಚಾನಲ್ನ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬಟನನ್ನು ಮರೀದೆ. ಇದೇ ಥರ ಟೆಕ್ನಿಕಲ್ ವೀಡಿಯೋನ ನಿಮ್ಮ ಮುಂದೆ ಕೊಡ್ತಾ ಇರ್ತೀವಿ. ನೋಡಿ ಫ್ರೆಂಡ್ಸ್, ಇದು ನಮ್ಮ ತುಮಕೂರಿನ ಬಸ್ ಸ್ಟ್ಯಾಂಡು, ದೇವರಾಜ ಅರಸು ಅಂತ ತುಮಕೂರು ಬಸ್ ನಿಲ್ದಾಣ. Welcome ನೋಡಿ, ಸ್ವಾಗತ ಅನ್ನೋ ಗೊತ್ತಿದೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಜನ ಎಲ್ಲ ಓಡಾಡ್ತಾ ಓಡೋಗ್ತಾ ಇದ್ದಾರೆ. ಏನಕ್ಕಪ್ಪ ಅಂದರೆ ಬಸ್ಗಳು ಮಿಸ್ ಆಗುತ್ತೆ ಅಂತ. ನೋಡಿ ನೋಡಿ ಫ್ರೆಂಡ್ಸ್, ಓಡ್ತಾ ಇದ್ದಾರೆ ಹಂಗೆ. ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು. ನಾನು ಹೋಗಿ ನಾನ್ ಸ್ಟಾಪ್ ಬಸ್ಸಿಗೆ ಹತ್ಕೊಂಡು ಕೂತ್ಕೊಬಿಟ್ಟೆ. ನೋಡಿ ಫ್ರೆಂಡ್ಸ್, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬಟನ್ನ ಮರೆಯದೆ.
To bite me. Bite.
ನೋಡಿ ಫ್ರೆಂಡ್ಸ್, ಇದೇ ನಮ್ಮ ಯೂನಿವರ್ಸಿಟಿ ಕಾಲೇಜು, ತುಮಕೂರಿನ ವಿಶ್ವವಿದ್ಯಾಲಯ. ನೋಡಿ, ತೋರಿಸ್ತಾ ಇದ್ದೀನಿ. ಕೊನೆವರೆಗೂ ಏನು ಮಾಡಿದೆ, ಸ್ಕಿಪ್ ಮಾಡಿದೆ ನೋಡಿ. Video full on the way ಬೆಂಗಳೂರವರೆಗೂ ತೋರಿಸಿದ್ದೀನಿ. ಮತ್ತು ಮೆಟ್ರೋ ಎಲ್ಲ ಹತ್ತಿರದೆಲ್ಲ ತೋರಿಸಿದ್ದೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬಟನ್ ಮಾಡಿ. ನೋಡಿ ಫ್ರೆಂಡ್ಸ್, ಬಟ್ವಾಡಿ, ತುಮಕೂರಿನ ಬಟ್ವಾಡಿಗೆ ಬಂದಿದ್ದೀನಿ. Thank you. ಇದೇ ಥರ ಟೆಕ್ನಿಕಲ್ ವೀಡಿಯೋ ನಾವು ನಿಮ್ಮ ಮುಂದೆ ತರ್ತಾ ಇರ್ತೀವಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬಟನನ್ನು ಮರೆಯದೆ ಒತ್ತಿ.
ನಮ್ಮ ಪಯಣ ಬೆಂಗಳೂರಿನ ಕಡೆಗೆ ಮತ್ತು ನಮ್ಮ ಪ್ರಯಾಣ ಬೆಳಿಗ್ಗೆ ಬೆಂಗಳೂರು ಕಡೆ. ನಮ್ಮ ಪಯಣ ಬೆಂಗಳೂರಿನ ಕಡೆಗೆ.
ಓಕೆ. ಹ್ಞೂ ಹ್ಞೂ.
ದೇಕಿಂಗ ದೂರ ಕಡೆ. ಚಲ್ಲೆ.
ಮುಂದಿನ ನಿಲ್ದಾಣ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿ ನಿಲ್ದಾಣ, ಹೊಸಹಳ್ಳಿ.
Next station is Shri Balagangadharanatha Swamiji Station, Hosahalli.
Bengaluru metro. ನೋಡಿ, ನನ್ನ ವರ್ಕ್ಶಾಪಿಗೆ ಐಟಮ್ ಬೇಕಾಯಿತು, ತಂದೆ. ಇದು ಹೆಲ್ಮೆಟಿನ ಫಾಗ್ ಲ್ಯಾಂಪು. ಇದೇ ಥರ ಯಾರಿಗಾದ್ರೂ ಬೇಕಾದರೆ ನನ್ನ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ. ಅವೈಲೇಬಲ್ ಇದೆ ನನ್ನ ವರ್ಕ್ಶಾಪಲ್ಲಿ. ಒಂದು ಟೂ ವೀಲರ್ ಗ್ಯಾರೇಜ್ ಇರೋದ್ರಿಂದ ನೋಡಿ, ಹೆಲ್ಮೆಟ್ಟು ಫಾಗ್ ಲ್ಯಾಂಪ್ ಇದು. ನೋಡಿ, ಸೆಟ್ಟು ಸೆಟ್ಸ್ ಎಲ್ಲ ಸಿಗುತ್ತೆ. ಬನ್ನಿ, ಪರ್ಚೇಸ್ ಮಾಡ್ಕೊಳ್ಳಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಬಟನ್ ಮರೆಯದೆ. ನಮ್ಮ ವರ್ಕ್ಶಾಪಲ್ಲಿ ಅವೈಲೇಬಲ್ ಇದೆ, ಬನ್ನಿ ಪರ್ಚೇಸ್ ಮಾಡ್ಕೊಳ್ಳಿ, ಗಾಡಿಗೆ ಫಿಟ್ ಮಾಡಿಸ್ಕೊಳ್ಳಿ. ಲುಕ್ಕು ಇದೆ ಮತ್ತು ಇದು ಇದೆ, ರಿಫ್ಲೆಕ್ಟ್ರ್ ಚೆನ್ನಾಗಿದೆ, ಲೈಟು ಫೋಕಸ್ ಚೆನ್ನಾಗಿದೆ. ಬನ್ನಿ, ಇದೇ ಥರ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಬಟನನ್ನು ಮರೆಯದೆ ಒತ್ತಿ. ಇದೇ ಥರ ಟೆಕ್ನಿಕಲ್ ವಿಡಿಯೋ ನೋಡಿ ಫ್ರೆಂಡ್ಸ್, ಎಲ್ಲ ಪ್ರತಿಯೊಂದು ಪೊಸಿಷನಲ್ಲೂ ತೋರಿಸ್ತಾ ಇದ್ದೀನಿ, ತೋರಿಸ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ವಿಡಿಯೋ ಎಲ್ಲ ರೊಟೇಟ್ ಮಾಡಿ ತೋರಿಸ್ತಾ ಇದ್ದೀನಿ, ಯಾವ ಥರ ಇದೆ, ಯಾವ ಥರ ಫಿಟ್ಟಿಂಗ್ ಮಾಡೋದು, ಯಾವ ಥರ ಓಪನ್ ಆಗುತ್ತೆ, ಯಾವ ಥರ ಕ್ಲೋಸ್ ಆಗುತ್ತೆ ಅನ್ನೋದು. ಇನ್ನು ಯಾರಿಗಾದರೂ ಈ ಥರ ಫಾಗ್ ಲ್ಯಾಂಪ್ ಬೇಕಾದರೆ ನನ್ನ ಡಿಸ್ಕ್ರಿಪ್ಷನ್ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ, ಇಲ್ಲ ಮೆಸೇಜ್ ಮಾಡಿ, ಡಿ ಎಮ್ ಮಾಡಿ ಕೇಳಿ. ಬನ್ನಿ, ನನ್ನ ವರ್ಕ್ಶಾಪಿಗೆ ಹಾಕ್ಕೊಡ್ತೀನಿ ನಾನು. ನಮ್ಮ ವರ್ಕ್ಶಾಪ್ ಬಂದು ಲೊಕೇಟ್ ಆಗಿರೋದು ಬಂದು New K G N Motors, Hebbur Road, C S Pura, Tumakuru district, Gubbi taluk, five seven double two one three pin code. ನನ್ನ ಕಾಂಟ್ಯಾಕ್ಟ್ ನಂಬರು ಡಿಸ್ಕ್ರಿಪ್ಷನಲ್ಲಿದೆ, ಬನ್ನಿ. ನೋಡಿ, ಟ್ವೆಂಟಿ ಫೈವ್ ವಾಟ್ಸ್ ಇದು, twenty five watts helmet fog lamp. ಬನ್ನಿ, ಬೇಕಾದನ್ನು ಪರ್ಚೇಸ್ ಮಾಡ್ಕೊಳ್ಳಿ. ಲಿಮಿಟೆಡ್ ಸ್ಟಾಕ್ ಅಷ್ಟೇ.
ಇದು ಆಫರಲ್ಲಿ ಕೊಡ್ತೀನಿ, ಬನ್ನಿ ಫಿಟ್ ಮಾಡಿಸ್ಕೊಳ್ಳಿ ಬೈಕಿಗೆ. ಒಳ್ಳೆ ಫಾಗ್ ಲ್ಯಾಂಪ್ ಇದೆ, ಲುಕ್ ಇದೆ, ಶೈನಿಂಗ್ ಇದೆ, ಒಳ್ಳೆ ಫಾಗು ಮತ್ತು ಇದು ವೈಟು ಮತ್ತು ಫಾಗ್ ಬರುತ್ತೆ. ಬನ್ನಿ, ಬಂದ್ಬಿಟ್ಟು ಫಿಟ್ಟಿಂಗ್ ಮಾಡಿಸ್ಕೊಳ್ಳಿ. ಲಿಪಿ ಲಿಮಿಟೆಡ್ ಸ್ಟಾಕ್ ಅಷ್ಟೇ, ಲಿಮಿಟೆಡ್ ಎಡಿಷನ್ ಅಷ್ಟೇ ಇರೋದು. ಬನ್ನಿ, ಅವೈಲೇಬಲ್ ಇದೆ. ಯಾರು ಬರ್ತೀರೋ ಅವ್ರಿಗೆ ಆಫರ್.